ಅವ್ರ ಆಪ್ತರಿಗೆ ಮಾತ್ರ ಕೊಟ್ಟಿದ್ದಾರೆ ಅನ್ನೋಂಥದ್ದು ನಿಮ್ಮ
ನಾನು ಆ ರೀತಿಯ ಎಲ್ಲರೂ ಪಾರ್ಟಿಯೊಳಗಿರೋರೆಲ್ಲರೂ ಭಾರತೀಯ ಜನತಾ ಪಾರ್ಟಿಯವರು ಒಬ್ಬರಿಗೆ ಆಪ್ತರು ಮತ್ತೊಬ್ಬರಿಗೆ ಆಪ್ತರಲ್ಲ ಅನ್ನುವಂಥದ್ದಲ್ಲ. ಏನಾದರೂ ಯಾರಿಗಾದರೂ ದೂರು ದುಮ್ಮಾನಗಳು ಇದ್ದರೆ ಅದನ್ನು ರಾಜ್ಯ ಅಧ್ಯಕ್ಷರ ಬಗ್ಗೆ ರಾಜ್ಯ ಅಧ್ಯಕ್ಷರಿಗೆ ಹೇಳೋದು ಬೇಡ ಅಂದರೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಹೋಗಿ ಮಾತುಕತೆಯನ್ನು ಮಾಡಬೇಕು. ಬಹಿರಂಗ ಹೇಳಿಕೆ ಕೊಡೋದ್ರಿಂದ ಯಾವುದೇ ಪಕ್ಷಕ್ಕೆ ಒಳ್ಳೆಯದಾಗೋದಿಲ್ಲ. ನಾನು ಬಹಿರಂಗ ಹೇಳಿಕೆ ಕೊಡೋರಿಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ನೀವು ಭಾರತೀಯ ಜನತಾ ಪಾರ್ಟಿಯ ಹಿತ ಬಯಸೋದಾದರೆ ಬಹಿರಂಗ ಹೇಳಿಕೆಗಳನ್ನು ತಕ್ಷಣ ಬಂದ್ ಮಾಡಿರಿ, ಇದು ಸರಿಯಲ್ಲ. ಹೊಸದಾಗಿ ಯುವ ಅಧ್ಯಕ್ಷರನ್ನ ನಮ್ಮ ರಾಷ್ಟ್ರೀಯ ನಾಯಕರು ಮಾಡಿದ್ದಾರೆ. ಈ ರಾಜ್ಯ ಅಧ್ಯಕ್ಷರನ್ನ ಮಾಡಬೇಕಾದ್ರೆ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು ಎಲ್ಲರೂ ಸಂಬಂಧಿಸಿದವರು ಚರ್ಚೆ ಮಾಡಿ ಮಾಡ್ತಾರೆ. ಇದು ರಾಷ್ಟ್ರೀಯ ಘಟಕದ ನಿರ್ಣಯ. ಇದು ರಾಷ್ಟ್ರೀಯ ಘಟಕ ಒಮ್ಮೆ ನಿರ್ಣಯ ಮಾಡಿದ ನಂತರ ಆ ಮಟ್ಟದಲ್ಲಿ ನಿಮಗೇನಾದರೂ ಇಲ್ಲಿ ತಪ್ಪಾಗ್ತಾ ಇದೆ, ಇದು ಸರಿಯಾಗಬೇಕು ಅಂತ ಅನಿಸಿದರೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಹೋಗಿ ಮಾತನಾಡಿ, ಅಥವಾ ಇನ್ನೂ ರಾಷ್ಟ್ರೀಯ ಪ್ರಮುಖರು ಅನೇಕರಿದ್ದಾರೆ, ಅಮಿತ್ ಶಾ ಅವರಿದ್ದಾರೆ, ರಾಜನಾಥ್ ಸಿಂಗ್ ಅವರಿದ್ದಾರೆ, ಅವರಿಗೆ ಮಾತನಾಡಿ. ಇದು ಬಿಟ್ಟು ಬಹಿರಂಗವಾಗಿ ಹೇಳಿಕೆ ಕೊಡೋದು ಸರಿಯಲ್ಲ, ಇದನ್ನು ನಾನು ಒಪ್ಪೋದಿಲ್ಲ.
ಅಲ್ಲ ಸರ್, ಯತ್ನಾಳ್.
ಇಲ್ಲ, ಆದರೆ ಅವರಿಗೆ ಅವರು ಸ್ಥಳೀಯ ಸಿಟ್ಟಿಂಗ್ ಶಾಸಕರಿದ್ದಾರೆ. ಅದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅವ್ರ ಕರೆದು ಮಾತನಾಡಬೇಕು, ಕ್ರಮ ಕೈಗೊಂಡು ನಮ್ಮ ರಾಷ್ಟ್ರೀಯ ಘಟಕ ರಾಷ್ಟ್ರೀಯ ಘಟಕ.
ಅಲ್ಲ ಸರ್, ಪದೇ ಪದೇ ಇದೇ ರೀತಿ ಹೇಳಿಕೆ ಕೊಟ್ಟಿದ್ದಾರೆ.